ಮೇನು ನೀನು ಆವಾಗ ಅವಾಗ ಬಂದು ಇಲ್ಲಿ ಫೋನ್ ಮಾಡ್ತೀನಿ, ಬಂದು ಕೂತ್ಕೊಂಡು.
ಆ ರೆಂಟಲ್ಸ್ ಎಲ್ಲ ನಿಂತೋಗಿದೆ. ಅವನ್ನೆಲ್ಲ ಕೂಡ ಮತ್ತು ಕೋರ್ಟ್ನಲ್ಲಿರ್ತಕ್ಕಂಥ ವ್ಯಾಜ್ಯಗಳನ್ನು ಕೂಡ ತ್ವರಿತವಾಗಿ ಇವರು ಅದಕ್ಕೆ ಗಮನ ಕೊಟ್ಟು ಅದನ್ನು ಬಗೆಹರಿಸಬೇಕು. ಬಗೆಹರಿಸಿ ಕಾನೂನು ರೀತಿ ಏನೇನು ಕ್ರಮ ಆಗಬೇಕು, ಕ್ರಮಗಳಾಗಬೇಕು, ವಸೂಲಾತಿ ಮಾಡಬೇಕು. ಒಟ್ಟಾರೆಯಾಗಿ ಈ ಸಂಸ್ಥೆಯನ್ನು ಒಂದು ಒಳ್ಳೆಯ, ರಾಜ್ಯದಲ್ಲೇ ಒಂದು ಒಳ್ಳೆಯ ಸಂಸ್ಥೆಯನ್ನಾಗಿ ಇವರು ಇದನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ರೈತರಿಗೆ ನ್ಯಾಯ ಸಿಗಬೇಕು. ಒಟ್ಟಾರೆಯಾಗಿ ಮೂಲಭೂತವಾಗಿ ರೈತರಿಗೆ ನ್ಯಾಯ ಸಿಗಬೇಕು. ನಮ್ಮ ಪಕ್ಷಗಳು ನೋಡಿ, ಇವತ್ತು ಇತಿಹಾಸದಲ್ಲಿ ಎಲ್ಲ ಜನರಲ್ ಕ್ಯಾಟಗರಿಯವರೇ ಅಧ್ಯಕ್ಷರು, ಉಪಾಧ್ಯಕ್ಷರು ಇವೆಲ್ಲ ಆಗ್ತಾಯಿದೆ. ಅಂಥ ಸಂದರ್ಭದಲ್ಲಿ ಇವತ್ತು ಎರಡೂ ಸ್ಥಾನಗಳನ್ನು ಬಲಹೀನ ವರ್ಗಗಳಿಗೆ ಕೊಟ್ಟಿರುವಂಥದ್ದು ನಮ್ಮ ನೈಜ ಸಾಮಾಜಿಕ ನ್ಯಾಯಕ್ಕೆ, ನಾವು ನಂಬಿರ್ತಕ್ಕಂಥ ಸಿದ್ಧಾಂತಕ್ಕೆ ಇದು ಒಂದು ಎಲ್ರಿಗೂ ಕೂಡ ಒಂದು ಪ್ರೂಫ್ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಮಾನ್ಯ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಆಪರೇಷನ್ ಸಿಂಧೂರ್.
ಇವತ್ತು.
ಇಲ್ಲಿ ಈ ಸಂಘದಲ್ಲಿ ನಾವು ಮತ್ತೆ ಹೋದ್ಸಲಿ ಒಂದು ಚುನಾವಣೆ ನಡೆದಾಗ ಸಂದರ್ಭದಲ್ಲಿ ಈ 2000 ದುಡ್ಡಿರಲಿಲ್ಲ ಅಕೌಂಟಲ್ಲಿ. ಸಂಘ ಅಷ್ಟು ಒಂದು ಹೀನಸ್ಥಿತಿಗೆ ಹೋಗಿತ್ತು. ಅದೇ ಮೊನ್ನೆ ಸಮ ಹಿಂದೆ ಅಧ್ಯಕ್ಷರಾಗಿದ್ದ ರಾಹುಲ್ ರೆಡ್ಡಿ ಅವರು, ಅವರ ಒಂದು ಆಡಳಿತ ಮಂಡಳಿ ಬಂದಾಗ ನಾವೆಲ್ಲ ಒಂದು ಡೈರೆಕ್ಟರ್ ಆಗಿದ್ದು, ಅದನ್ನು ನಾವೇನು ಮಾಡಿದ್ವಿ, ಇದಕ್ಕೆ ಒಂದು ಈ ಖಾತಾ ಇರಲಿಲ್ಲ, ಈ ಖಾತಾ ಮಾಡಿಸಿದ್ವಿ. ಒಂದು ಸಾಲ, ಬ್ಯಾಂಕ್ ಸಾಲ ಒಂದು 30-32 ಲಕ್ಷ ಸಾಲ ಇತ್ತು, ಅದನ್ನು ತೀರಿಸಿದ್ವಿ. ಸ್ವಲ್ಪ ಇದರಲ್ಲಿ ಬರುವ ಬಾಡಿಗೆಗಳೆಲ್ಲ ಸ್ವಲ್ಪ ಎಲ್ಡಪ್ ಆಗಿಬಿಟ್ಟು ಅದನ್ನೆಲ್ಲ ಸ್ವಲ್ಪ ವಸೂಲು ಮಾಡಿ, ಮತ್ತು ನಮಗೆ ಮಿನ್ನೂರಿಗೆ ತರಿಸಿದ್ದನ್ನು ಸಾಲ ಇತ್ತು ಬ್ಯಾಂಕ್, ಅದನ್ನು ತೀರಿಸಿದ್ವಿ. ಇನ್ನೊಂದು ಇವಾಗ ಮತ್ತೆ ಅದನ್ನು ಒಂದು ಪುನಶ್ಚೇತನ ಮಾಡೋದಕ್ಕೆ ಬೇರೆ ಒಂದು ಇದು ಒಳ್ಳೆ ಆರ್ಥಿಕ ಒಂದು ಇದನ್ನು ಸರಿಪಡಿಸಿ ನಾವು ಹೋದ ಕಮಿಟಿಯಲ್ಲೇ ಸ್ವಲ್ಪ ಸರಿಪಡಿಸಿದ್ದೀವಿ. ಸ್ವಲ್ಪ ಏನೋ ಒಂದು ಮಿನ್ನೂರು ರೈತರಿಗೆ ಮೀನು ಸಿಗುವಂತಾಗ್ಬೋದು, ಇಲ್ಲ ಒಂದು ಪೆಸ್ಟಿಸೈಡ್ ಸಿಗುವಂತಾಗ್ಬೋದು, ಒಂದು ಅವಕಾಶ ಮಾಡಿಕೊಟ್ಟಿದ್ವಿ. ಇನ್ನು ಇದರಲ್ಲಿ ನೋಡಿ, ಸಂಘ ಬಿಲ್ಡಿಂಗ್ ಭಾಳ ಹಳೇದಾಗಿದೆ, ಅದು ದುರಸ್ತಿ ಮಾಡಬೇಕು. ಈ ಸಮಸ್ಯೆ ಇನ್ನೂ ಎಷ್ಟು ಬೇಕಾದರೂ ಇದೆ. ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ತಗೋಬೇಕಂತ ಹೇಳಿದ್ರೆ ನಮ್ಮ ಆಡಳಿತ ಮಂಡಳಿಯ ಸಹಕಾರದಿಂದ, ಕೆಲವರು ಸೂಚನೆ, ನಮ್ಮ ಇವರ ಅನುಭವ ಸಹಕಾರದಿಂದ ಹೆಚ್ಚಿನ ಒಂದು ಮಟ್ಟಕ್ಕೆ ತಗೋಬೇಕು ಅನ್ನೋದು ನಮ್ಮ ಆಡಳಿತ ಮಂಡಳಿಯ ನಮ್ಮ ಉದ್ದೇಶ.